ತಿಳಿಸ್ತೇನೆ. ಮಾಧ್ಯಮ ಮಿತ್ರರಿಗೆ ಹಾಗೂ ಗಣ್ಯರಿಗೆ, ಹಿರಿಯರಿಗೆ, ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಸಾಲಗಾರರ ಸಹಕಾರ ಸಂಘ, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋತಾ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂಥ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್ ಆಗಿ ನಾನು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ. ಅದೇ ಈ ಸಾಲಗಾರರ ಸಹಕಾರ ಸಂಘ.
ಅಲ್ಲಿ ಹಿಂದೆ ಡೈರೆಕ್ಟರ್ ಕಣ್ಬಿಡ್ತಾ ಇದಾರೆ, ಓಡ್ ಬಂದ್ರು, ಎಲ್ಲಿ ಕಥೆಯ ತಿರುಳು ಬಿಟ್ಬಿಡ್ತಾರೋ ಅಂತ.
ಕೆಲವು ಸರಿ
ಆಗ್ಲೇ ಮ್ಯೂಸಿಕ್ ಡೈರೆಕ್ಟರ್ನ ಕಣ್ಕಣ್ ಬಿಟ್ಕೊಂಡು ನೋಡ್ತಿರು, ಗುರು ಏನೋ ಹೇಳ್ಬಿಡ್ತಾರೆ ಅಂತ. ಸೊ ಮೇಡಮ್, ಡೈರೆಕ್ಟರ್ ಬಂದ್ರು, ನೋಡ್ಕೊಂಡು ಮಾತಾಡಿ.
ಹಿಂದೆ ಬಿದ್ದು ಸಾಲ ಮಾಡಿದ್ದಾರೆ ಅಥವಾ ಹಿಂದೆ ಬಿದ್ದು ಹಾಳಾಗಿದ್ದಾರೆ, ಇದನ್ನ ತಿಳ್ಕೊಬೇಕು ಅಂದ್ರೆ ನೀವು ಸಿನಿಮಾನೇ ನೋಡಬೇಕು.
ಹೆಂಗೆ ಮೇಡಮ್, ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ ಎಲ್ರಿಗೂ.
ಆಲ್ರೆಡಿ ಒಂದು ಸಂಘ ರೆಡಿಯಾಗಿದೆ ಸರ್. ಇದು ನನ್ನ ಎರಡನೇ ಸಿನಿಮಾ ಸರ್. ಇದಕ್ಕೂ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ, ಕಾರಣಾಂತರಗಳಿಂದ ಅದು ತೆರೆ ಕಾಣಲಿಲ್ಲ. ಇದು ನನ್ನ ಎರಡನೇ ಸಿನಿಮಾ.
ಓಕೆ ಪೂಜಾ, ಒಳ್ಳೇದಾಗ್ಲಿ. ಇನ್ನು ಕೆಂಪೇಗೌಡರು.
Thank you ma'am.
ಏನಾಗಿರುತ್ತೆ ಅದನ್ನ ಯಾರು ನೋಡಲ್ಲ. ಆ ಪ್ರೆಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ನಾವ್ ಏನ್ ಕಾಣಿಸ್ಕೊಂತೀವಿ ಅದನ್ನ ಮಾತ್ರ ಮಾತಾಡ್ತಾರೆ. ನಂಗೆ ಗೊತ್ತಿಲ್ಲ, ನಾನು ಇಲ್ಲಿ ಖುಷಿ ಖುಷಿಯಾಗಿ ಮಾತಾಡೋಣ ಅಂತ ಬಂದಿದ್ದು, ನಂಗೆ ಗೊತ್ತಿಲ್ಲ. ಲಾಸ್ಟಲ್ಲಿ ಇವ್ರದ್ದು ಕ್ಲಿಪ್ ಇತ್ತು, ಅವಾಗ ನೀವು ಸ್ಟೇಜ್ ಮೇಲೆ ಈಗ ಕರೆದ್ರಿ ಅಲ್ವಾ, ಅದನ್ನ ನೋಡಿ ನಂಗೆ ಅನ್ಸ್ತು, ಎಷ್ಟೇ ಟ್ರೋಲ್ ಮಾಡಿ ಎಷ್ಟೇ ನೀವು ಹರಿದಾಕೊಂಡ್ರು ನಿಮ್ ಕೈಲಿ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಅದ್ ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು. ಒಂದ್ ಮೂವಿಗೆ ಒಬ್ಬ ಆರ್ಟಿಸ್ಟ್ ಆಗಿ ನಾನ್ ಇವ್ರ ಜೊತೆ ಮಾಡಕ್ ಇಷ್ಟ ಇಲ್ಲ ಅಂತ ಅಂದ್ರೆ ಓಕೆ, ನಾನು ಆ ರೋಲ್ನ ಮಾಡಲ್ಲ ಅಂತ ಹೇಳ್ತಾರಲ್ಲ, ಅದು ಆರ್ಟಿಸ್ಟ್ ಅಲ್ಲ. ಇವರು ಒಂದಷ್ಟು ಒಂದು ರೀಲ್ಸ್ ಹಾಕಿದ್ರು, ಕೆಲವೊಂದು ಅಂಬರೀಶ್ ಸರ್ ಜೊತೆ ಇರೋ ಫೋಟೋ ಏನೇನೋ ಹಾಕಿದ್ರು. ಇವ್ರ ಲೈಫಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ. ಈ ಒಂದು ಸ್ಟೇಜ್ ಮೇಲೆ ನಿಂತಿದಾರಲ್ಲ ಧೈರ್ಯ ತಗೊಂಡು, ಅದನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಯಾರು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಒಂದ್ ಹುಡ್ಗಿ ಇನ್ನೊಂದ್ ಹುಡ್ಗಿಗೆ ಆಗಲ್ಲ ಅಂತ ಹೇಳ್ತಾರೆ, ಅದು ಸುಳ್ಳು. ಈ ಸಮಾಜದಲ್ಲಿ ಅದು ಸುಳ್ಳು. ಒಂದ್ ಹುಡ್ಗಿ ಒಂದ್ ಹುಡ್ಗಿಗೆ ಆಗೋದು. ಸೊ ನಿಮಗೆ ಯಾವಾಗ್ಲೂ ನಾನಂತಲ್ಲ, ನಂತರ ಸಾಕಷ್ಟು ಹೆಣ್ಮಕ್ಳು ಸಪೋರ್ಟ್ ಮಾಡ್ತಾರೆ. ಯಾವ ನನ್ ಮಗ ಏನ್ ಅನ್ಕೊಂಡ್ರು ಯಾವನೂ ಸಾಚ ಇಲ್ಲ, ಅರ್ಥ ಆಯ್ತಾ? ಇಲ್ಲಿ ಕೂತಿರೋರು ಅಷ್ಟೇ, ಯಾರೂ ಸಾಚ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಾರು ತಪ್ಪು ಮಾಡಿರ್ತಾರೆ, ಎಲ್ಲಾರು ಇದ್ ಮಾಡಿರ್ತಾರೆ. ಬಟ್ ಒಂದು ಸಲ ತಪ್ಪು ಮಾಡಿದ್ನ ಜನ ನಮ್ಗೆ ಒಂದು ಇದ್ ಕೊಡ್ತಾರೆ, ಸರಿ ತಪ್ಪು ಮಾಡಿದ್ಯಾ ಬಿಡು, ನೆಕ್ಸ್ಟ್ ತಪ್ಪು ಮಾಡ್ಬೇಡ ಅಂತ ಹೇಳಿ. ಆ ತಪ್ಪನ್ನ ನಾವು ಪದೇ ಪದೇ ಮಾಡದೆ ಮುಂದೆ ನಡ್ಕೊಂಡು ಹೋಗ್ತೀವಲ್ಲ, ಅದೇ ನಿಜವಾದ ಜೀವನ. ಸೊ ಗಂಗಾ ಅವ್ರೆ, we love you, ಎಲ್ಲಾರು ನಿಮ್ನ ಲವ್ ಮಾಡ್ತೀವಿ.
Thank you ಅಕ್ಕ, ಇಷ್ಟೊಂದು ಧೈರ್ಯ ತುಂಬಿಸಿದ್ದೀರ, ಇಷ್ಟೊಂದು ಘಟಾನುಘಟಿಗಳಿದ್ದಾರೆ ಇವ್ರ ಮುಂದೆ. ನಾನು ಹೇಳಿದವ್ರು, ಅಣ್ಣ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡೋಣ, ಕಲರ್ ಕಮ್ಮಿ. ನಮ್ಮ ಲೋಕೇಶ್ ಅಣ್ಣಂಗೆ ತುಂಬ thank you. ಏ ಗಂಗಮ್ಮ ಕರೀರಿ, ಈ ಪಾತ್ರ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿದ್ರು. ಅಮ್ಮ ಒಂದು ಸಿನಿಮಾ ಬಂದಿದೆ ಹೋಗಮ್ಮ ಅಂತ ಹೇಳಿದ್ರು. ಸರಿ ಅಣ್ಣ ಆಯಿತು ಅಣ್ಣ ಅಂದೆ. ಏನೋ ಪೇಮೆಂಟ್ ಕೊಡ್ತಾರೆ ನೋಡ್ಕೊಂಡು ಮಾಡಮ್ಮ ಅಂತಂದ್ರು. ಹ್ಞೂ ಅಣ್ಣ ಆಯಿತು ಅಣ್ಣ, ನೀವು ಹೆಂಗೆ ಹೇಳ್ತೀರ ಹಂಗೆ ಅಂತ. ಆಮೇಲೆ ಡೈರೆಕ್ಟರ್ ಸರ್ ನಮ್ಮ ವಿಕ್ರಮ್ ಧನಂಜಯ ಸರ್ ಹೇಳಿದ್ರು, ಕಾಸ್ಟ್ಯೂಮ್ ಏನಣ್ಣ ಅಂತ ಕೇಳಿದೆ ನಾನು. ನೈಟಿ ಎತ್ಕೊ ಬರಮ್ಮ ಅಂತಂದ್ರು. ಅಯ್ಯೋ ಇಲ್ಲೂ ನೈಟಿನ ಯಾವ್ದಾರು ಚೆನ್ನಾಗಿರೋ ಬಟ್ಟೆ. ಆಮೇಲೆ ಕ್ಯಾರೆಕ್ಟರ್ ಮಾತ್ರ ಸಖತ್ತಾಗಿದೆ, ಖುಷಿ ಆಯಿತು. ನಂಗೆ ನಿಜ ಎಷ್ಟು thanks ಹೇಳಿದ್ರು ಕೂಡ ಕಡಿಮೆನೆ ವಿಕ್ರಮ್ ಸರ್ಗೆ. ತುಂಬ ಖುಷಿ ಆಯಿತು. ಒಂದು ಮಾತು ಹೇಳಿದ್ರು, ನೀನು ಮುಂಚೆನೇ ಸಿಕ್ಕಿದ್ರೆ ಚೆನ್ನಾಗಿರೋದಮ್ಮ, ನೀನು ಒಳ್ಳೆ ಕಲಾವಿದೆ ಆಗ್ತೀಯ, ನೀನು ಒಳ್ಳೆ ಕಲಾ ಸರಸ್ವತಿ ಇದೆ ನಿನ್ನಲ್ಲಿ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ಆದ್ರೂ ನಾನು ಸಾಯಿಸ್ಬಿಟ್ಟಿದ್ದೀರಲ್ಲ ಈ ಪಿಕ್ಚರಲ್ಲಿ.
ಅಣ್ಣ.
ಇಷ್ಟೇ ಇಷ್ಟು ಹೇಳ್ತೀರ ಅಷ್ಟೇ.
ಅಣ್ಣ ಎಲ್ಲ ಹೇಳಾಯ್ತು ಅಕ್ಕ, ಹೇಳಾಯ್ತು ಅಕ್ಕ.
ಇಷ್ಟೇ ಹೇಳೋದು. Thank you so much, thank you so much.
S, ವೇದಿಕೆಯಲ್ಲಿರುವಂತಹ ಎಲ್ಲರಿಗೂ, ಯಾರೆಲ್ಲ ಗ್ರೇಟ್ ಸಪೋರ್ಟರ್ಸ್ ಬಂದಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ವಿಶೇಷ ಧನ್ಯವಾದಗಳು ನಮ್ಮ ಸಾಲಗಾರರ ಸಹಕಾರ ಸಂಘದ ವತಿಯಿಂದ. ದಯವಿಟ್ಟು ನಿಮ್ಮ ಸಹಕಾರ ಮುಂದಿನ ದಿನಗಳಲ್ಲೂ ಇರಲಿ. ಸನತ್ ಒಂದು ಮಾತು ಹೇಳಿದ್ರು, ನೀವು ಪರ್ಸನಲಿ ಸಪೋರ್ಟ್ ಮಾಡಿ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಹಾಕೊಂಡು ಅಂತ. ಸೊ ದಯವಿಟ್ಟು ಅದು ನಮ್ಮೆಲ್ಲರ ಜವಾಬ್ದಾರಿ. ವೇದಿಕೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ಒಂದು ಪ್ರೀತಿಯ ಕಾಣಿಕೆಯನ್ನ ನೀಡ್ತಾ ಇದೀವಿ.
ನಗುವಿನ ಪರಮಾತ್ಮ ಅಪ್ಪು ಸರ್ ಅವರನ್ನ ಮನದಲ್ಲಿ ನೆನೆಯುತ್ತಾ, ಸಾಲ ಮಾಡಿದವ್ರಿಗೆ, ಸಾಲ ತೀರಿಸಿದವ್ರಿಗೆ, ಸಾಲ ಹೆಂಗ್ ಮಾಡಬೇಕು ಅಂತ ಅನ್ಕೊಂಡವ್ರಿಗೆ ಈ ಸಾಲಗಾರನ ನಮಸ್ಕಾರ.
ಸಾಲ ಕೊಟ್ಟವ್ರನ್ನ ನೆನೆಸ್ಕೋ.
ಸಾಲ ಕೊಟ್ಟವ್ರು ತುಂಬಾ ಆಗತ್ತೆ ಅವರು. ಸೊ ಮಾಧ್ಯಮದವರು ಕೂಡ ಹೃದಯಪೂರ್ವಕ ಆತ್ಮೀಯವಾದ ನಮಸ್ಕಾರ. ಈ ಒಂದು ಸಿನಿಮಾದಲ್ಲಿ ಸಾಲಗಾರ ಸಹಕಾರ ಸಂಘ, ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರ ಎಲ್ಲರ ಜೊತೆನೇ ಇರುವಂತಹ ಒಂದು ಪಾತ್ರ. ಅವರು ಸಾಲ ಕೊಡಿಸೋರು, ನಾವು ಸಾಲ ತಗೊಳ್ಳೋರು. ಈ ಒಂದು ಸಿನಿಮಾದಲ್ಲಿ ಬದುಕಿನುದ್ದಕ್ಕೂ ನಮ್ಮ ಜೀವನದಲ್ಲಿ ನಡೆದಂತಹ ಬದುಕಿನುದ್ದಕ್ಕೂ ನಾವು ಏನ್ ಸಾಲ ಮಾಡಿದಾಗ ಏನ್ ಹೋರಾಟಗಳು ಮಾಡ್ತಿರ್ತೀವಿ, ಒಬ್ಬನ ಸಾಲ ತೀರ್ಸಕ್ಕೆ ಇನ್ನೊಬ್ಬನ ಹತ್ರ, ಇನ್ನೊಬ್ಬನ ಸಾಲ ತೀರ್ಸಕ್ಕೆ ಮತ್ತೊಬ್ಬನ ಹತ್ರ, ಯಾವ ರೀತಿ ನಾವು ಬದುಕನ್ನ ಹೋರಾಟದತ್ತ ನಾವು ಡೈಲಿ ನಾವು ಅದನ್ನ ಹೋರಾಟದತ್ತ ನಾವು ಕರ್ಕೊಂಡು ಹೋಗ್ತೀವಿ ಅನ್ನೋದೇ ಈ ಒಂದು ಸಿನಿಮಾ. ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುವಂತಹ ಒಂದು ಘಟನೆಗಳು, ನೈಜವಾದಂತಹ ಘಟನೆಗಳು, ಒಂದು ಫ್ರೆಂಡ್ಶಿಪ್ ಇರ್ಬೋದು, ಜೊತೆಗೆ ಲವ್ ಇರ್ಬೋದು, ಅಥವಾ ತಂದೆ ತಾಯಿ ಪ್ರೀತಿ ಆಗಿರ್ಬೋದು, ಎಲ್ಲಾನು ಒಗ್ಗೂಡಿದಂತ ಒಂದು ಸಿನಿಮಾ, ಟೋಟಲಿ ಎಂಟರ್ಟೈನ್ ಆಗಿರುವಂತಹ ಒಂದು ಸಿನಿಮಾ.
ಆಗ್ಲೇ ಸರ್ ಹೇಳಿದ್ರು, ಸಿನಿಮಾದಲ್ಲಿ ಕಂಟೆಂಟು ಮತ್ತೆ ತಾಕತ್ತಿದ್ರೆ ಅದು ಗೆದ್ದೇ ಗೆಲ್ಲುತ್ತೆ ಅಂತೇಳಿ. ನಿಜವಾಗ್ಲೂ ಸರ್ ಅದು ಯಾಕೆ ಅಂತಂದ್ರೆ ನಾನು ತುಂಬಾ ಸತಿ ನಾನು ಕೇಳಿದ್ದೀನಿ, OTTಲಿ ಬಂದಂತಹ ಸಿನಿಮಾಗಳು ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಸರ್, ಥಿಯೇಟ್ರಲ್ಲಿ ನಾವು ಹೋಗಿ ನೋಡ್ತಿದ್ವಲ್ಲ, ಥಿಯೇಟ್ರಲ್ಲಿ ನಾವು ಹೋಗಿ ನೋಡ್ತಿದ್ವಲ್ಲ, ಛೇ ಇಷ್ಟು ಬೇಗ ತೆಗೆದ್ರ, OTTಲಿ ನೋಡ್ಕೊಂಡು ಆಮೇಲೆ ಅನ್ನೋ ಮಾತುಗಳು ಬೇರೆ. ಸೊ ಬಂದಾಗ ಆ ಥಿಯೇಟ್ರಲ್ಲಿ ಬಂದಾಗ ಆ ಸಿನಿಮಾನ ನೋಡಿ ಅನ್ನೋದೇ ಒಂದು ಸರ್. ಏನು ಅಂತಂದ್ರೆ ಅದು ಕಂಟೆಂಟ್ ಚೆನ್ನಾಗಿರ್ಲಿ ಅಥವಾ ಕಂಟೆಂಟ್ ಚೆನ್ನಾಗಿ ಇಲ್ದೇನೂ ಇರ್ಲಿ, ಬಟ್ ಜನಕ್ಕೆ ಅದನ್ನ ಮಾಡಿದೀವಿ. ಒಬ್ಬ ಪ್ರೊಡ್ಯೂಸರ್ಗಳಾಗಿರ್ಬೋದು, ನಿರ್ಮಾಪಕರು ಎಷ್ಟೋ ಕಷ್ಟಪಟ್ಟು ಎಲ್ಲೆಲ್ಲೋ ಸಾಲ ಮಾಡ್ಕೊಂಡು ಏನೇನೋ ಸಿನಿಮಾಗಳು ಹರಿಬಿರಿಲ್ ಮಾಡಿರ್ತಾರೆ, ಇಷ್ಟಪಟ್ಟು ಮಾಡಿರ್ತಾರೆ. ಸೊ ಅಂತ ಒಂದು ಸಿನಿಮಾಗಳನ್ನ ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ಳೋದಷ್ಟೇ. ಕಂಟೆಂಟ್ ನಿಜವಾಗ್ಲೂ ಅದ್ಭುತವಾಗಿದೆ ಈ ಒಂದು ಸಿನಿಮಾದಲ್ಲಿ. ಸಾಲಗಾರ ಸಹಕಾರ ಸಂಘ ಹೆಸರೇ ಕೇಳಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ಯಾವ ರೀತಿ ಸಿನಿಮಾ ಅಂತ. ಸೊ ಈ ಒಂದು ಸಿನಿಮಾನ ಸೊ ದಯವಿಟ್ಟು ತಾವೆಲ್ಲರೂ ಆಶೀರ್ವದಿಸಿ. ಸೊ ಪ್ರಚಾರ ಮುಖ್ಯ ಆಗತ್ತೆ ಈ ಒಂದು ಸಿನಿಮಾ ಮುಖಾಂತರ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರು ಸರ್, ಮಾಧ್ಯಮದವರು ಎಲ್ಲಾ ಸಿನಿಮಾಗಳನ್ನು ಪ್ರಚಾರ ಅದ್ಭುತವಾಗೇ ಮಾಡ್ತೀರಿ. ಸೊ ಅದಕ್ಕೆ ನಮ್ಮ ಮಾಧ್ಯಮದವರಿಗೆ ಥ್ಯಾಂಕ್ಫುಲ್ ಆಗಿರ್ತೀವಿ ನಾವು, ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಯಾಕಂದ್ರೆ ಪ್ರತಿ ಸಿನಿಮಾಗಳಲ್ಲೂ ಪ್ರತಿಯೊಂದು ಯಾವ್ದು ನಮ್ಮ ಕನ್ನಡ ಚಿತ್ರಗಳಾಗಿರ್ಬೋದು, ಪ್ರತಿ ಕನ್ನಡ ಚಿತ್ರಗಳನ್ನು ಅಷ್ಟೇ ರೀತಿಯಾದಂತಹ ಪ್ರಚಾರಗಳನ್ನ ಕೊಡ್ತಿರ್ತೀರಿ. ಸೊ ಅದೇ ರೀತಿ ನಮ್ಮ ಈ ಒಂದು ಸಾಲಗಾರ ಸಹಕಾರ ಸಂಘ ಈ ಸಿನಿಮಾ ಕೂಡ ನಿಮ್ಮ ಕೃಪೆ ಇರ್ಲಿ ಅಂತಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ, ಜೊತೆಗೆ ಈ ಒಂದು ಸಿನಿಮಾ ನಮ್ಮ ಎರಡನೇ ಸಿನಿಮಾ, ನಾನು ಈ ಬ್ಯಾನರ್ ಅಲ್ಲಿ ಮಾಡ್ತಿರ್ತಕ್ಕಂಥ ಎರಡನೇ ಸಿನಿಮಾ, ಒಂದು ಗೆಳೆಯದಲ್ಲಿ ಮಾಡಿದ್ದೆ, ಜೊತೆಗೆ ಈ ಒಂದು ಸಾಲಗಾರ ಸಹಕಾರ ಸಂಘ. ಸೊ ನಮ್ಮ ನಿರ್ದೇಶಕರಾಗಿರ್ತಕ್ಕಂತಹ ವಿಕ್ರಮ್ ಧನಂಜಯರಾಗಿರ್ಬೋದು, ಕುಮ್ರೇಶ್ ಸರ್ ಆಗಿರ್ಬೋದು, ಅಥವಾ ಸುನಿ ಸರ್ ಆಗಿರ್ಬೋದು, ಜೊತೆಗೆ ತ್ಯಾಗರಾಜ್ ಅಣ್ಣ, ಜೊತೆಗೆ DOP ನಮ್ಮ ಅನಿರುದ್ಧ್ ಸರ್, ಹಾಗೆ ಈ ಒಂದು ಸಾಂಗ್ನ ಅದ್ಭುತವಾಗಿ ಮಾಡಿರುವಂತಹ ನಮ್ಮ ಭರತ್ ರಾಮ್ ಅವ್ರಿಗೂ ಕೂಡ thank you. So ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರೂ ಕೂಡ thank you ಅಂತ ಹೇಳ್ತಾ, ಜೊತೆಗೆ ಮಾಧ್ಯಮದವ್ರಿಗೂ ಕೂಡ thank you so much.
ಧನ್ಯವಾದಗಳು ಐದು ಜನರಿಗೂ ಕೂಡ. Thank you.